ಈ ಒಂದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಈ ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಬಸ್ ನಿಲ್ದಾಣವನ್ನು ಒಂದು ನಿರ್ಮಾಣ ಮಾಡಬೇಕನ್ನೋ ಉದ್ದೇಶ ಏನು ಅಂದರೆ, ಪುನೀತ್ ರಾಜ್ಕುಮಾರ್ ಅವರು ಮಾಡಿರೋಂಥ ಸಾಧನೆಗಳು ಮತ್ತು ಅವ್ರು ಮಾಡಿರೋಂಥ ಸೇವೆಗಳನ್ನು ಗುರುತಿಸಿ ಮಳಮಾಚನಹಳ್ಳಿ ಅಪ್ಪು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮತ್ತು ರಾಜ್ಕುಮಾರ್ ಅಭಿಮಾನಿಗಳು, ಕನ್ನಡ ಕಲಾವಿದರು ಮತ್ತು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಮಳಮಾಚನಹಳ್ಳಿ ಹಿಂದೆ ಒಂದು 1994ರಲ್ಲಿ ಒಂದು ಸರ್ಕಾರದ ವತಿಯಿಂದ ಒಂದು ಬಸ್ ತಂಗುದಾಣ ಅಂತ ನಿರ್ಮಾಣ ಮಾಡಿದರು. ಆ ಒಂದು ಅದು ಶಿಥಿಲಾವಸ್ಥೆಯಾಗಿ ಹಾಳಾಗಿ ಹೋಗಿತ್ತು. ಆದ್ದರಿಂದ ಆಮೇಲೆ ಪುನೀತ್ ರಾಜ್ಕುಮಾರ್ ಅವರು ನಿಧನ ಆದ ನಂತರ ಊರಿನ ಗ್ರಾಮಸ್ಥರು ಎಲ್ಲ ಯುವಕರು ಸೇರಿ ಈ ಒಂದು ಹಳೆ ಬಸ್ ನಿಲ್ದಾಣವನ್ನು ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿ ಈ ಒಂದು ಮಾದರಿ ಇಡೀ ಒಂದು ನಮ್ಮ ಜಿಲ್ಲೆಗೆ ಮಾದರಿ ಬಸ್ ನಿಲ್ದಾಣವನ್ನು ತಯಾರು ಮಾಡಬೇಕಂತ ಊರಿನ ಯುವಕರೆಲ್ಲರೂ ಒಗ್ಗೂಡಿ ಈ ಒಂದು ಬಸ್ಸು ನಿಲ್ದಾಣಕ್ಕೆ ತಮ್ಮ ತನು ಮನ ಧನವನ್ನು ಅರ್ಪಿಸಿ ಪುನೀತ್ ರಾಜ್ಕುಮಾರ್ ಬಸ್ ನಿಲ್ದಾಣ ಉದ್ಘಾಟನೆ ಆದಮೇಲೆ, ಹೊಸದಾಗಿ ನವೀಕರಣ ಆದಮೇಲೆ ಇದಕ್ಕೆ ಎಲ್ಲ ಕಡೆಗಳಿಂದ ಪ್ರಶಂಸೆಗಳು ಬರ್ತಾಯಿದೆ. ಮತ್ತು ಎಲ್ಲ ಸ್ನೇಹಿತರು ಮತ್ತು ಎಲ್ಲ ಅಪ್ಪು ಅಭಿಮಾನಿಗಳು ಇಲ್ಲಿಗೆ ಬಂದು ಈ ಒಂದು ಬಸ್ ನಿಲ್ದಾಣವನ್ನು ನೋಡಿ ಭಾಳ ಸಂತೋಷಪಟ್ಟು ಈ ರಸ್ತೆಯಲ್ಲಿ ಶಿಡ್ಲಘಟ್ಟದಿಂದ ಜಂಗಮಕೋಟೆ ರಸ್ತೆಯಲ್ಲಿ ಹೋಗೋಂಥ ಎಲ್ಲ ಅಭಿಮಾನಿಗಳು ಇಲ್ಲಿ ಬಂದು ನಿಲ್ಲಿಸಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಅಪ್ಪು ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅವ್ರ ಫೋಟೋದ ಹತ್ರ ಒಂದು ಅವರು ತಮ್ಮ ಒಂದು ಸೆಲ್ಫಿಗಳು ತಗೊಂಡು ಒಂದು ಒಳ್ಳೆ ಮಾದರಿ, ಒಳ್ಳೆ ಪ್ರಶಂಸೆಯನ್ನು ಕೊಟ್ಟಿದ್ದಾರೆ.
ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅವರ ಕುಟುಂಬ ಏನು ಜನಸೇವೆ ಮತ್ತು ಕಲಾವಿದರ ಸೇವೆ, ಅವರು ನಡೆಸಿಕೊಟ್ಟಂಥ ಕಣ್ಣಿನ ದಾನ ಇರ್ಬೋದು, ರಕ್ತದಾನ ಇರ್ಬೋದು, ಮತ್ತು ಶಕ್ತಿಧಾಮದ ಪ್ರೋತ್ಸಾಹ, ಆ ಮಕ್ಕಳಿಗೆ ಮಾಡಿಕೊಡ್ತಾ ಇರೋಂಥ ಅನುಕೂಲಗಳು, ಇವನ್ನೆಲ್ಲ ಮುಂದೆ ಯಾರಿಗೂ ಗೊತ್ತಿಲ್ಲ. ಆದರೆ ಅವೆಲ್ಲ ಏನು ಅಂತಂದರೆ ಇವರು ಪುನೀತ್ ರಾಜ್ಕುಮಾರ್ ಸತ್ತ ಮೇಲೆ ಅವರ ವ್ಯಕ್ತಿತ್ವ ಏನು ಅಂತ ಜನಕ್ಕೆ ಅರ್ಥವಾಗ್ತಾ ಇದೆ. ಈಗ ಅದರಂತೆ ಈಗ ಅವ್ರಿಗೆ ನಾವು ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತಂದ್ಬಿಟ್ಟು ಈಗ ಅವರ ಹೆಸರು ಶಾಶ್ವತವಾಗಿ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಹೆಸರು ಶಾಶ್ವತವಾಗಿರಲಿ ಅಂತಂದ್ಬಿಟ್ಟು ಈ ತಂಗುದಾಣವನ್ನು ನಮ್ಮ ಊರಿನ ಯುವಕರು ನವೀಕರಣ ಮಾಡಿದ್ದಾರೆ. ಮೊದಲು ಇದೆಲ್ಲ ಹಾಳು ಬಿದ್ದೋಗಿತ್ತು, ಏನೋ ಬಸ್ ತಂಗುದಾಣ ಹಾಳು ಬಿದ್ದೋಗಿತ್ತು. ಈಗ ಅದನ್ನೆಲ್ಲ ಪೂರ್ತಿ ನಮ್ಮ ಯುವಕರೆಲ್ಲ ನವೀಕರಣ ಮಾಡಿಸಿ ಈಗ ಈ ಶಿಡ್ಲಘಟ್ಟ ಮತ್ತು ಜಮಕೋಟೆ ಮಾರ್ಗವಾಗಿ ಹೋಗಂಥ ಎಲ್ಲ ಇವರು ಸ್ವಲ್ಪ ಹೊತ್ತು ಇಲ್ಲಿ ನಿಂತು ವಿಶ್ರಾಂತಿ ಪಡೆದು ಹೋಗೋವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ರಿಗೂ. ಅದರಿಂದ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ಈ ತಂಗುದಾಣಕ್ಕೆ CC camera ಅಳವಡಿಸಿದೆ. ಮತ್ತು ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಗಳನ್ನ ಅಳವಡಿಸಿದೆ. ಹಾಗೆ ಈ ಕೂತ್ಕೊಳ್ಳಲು ಎಲ್ಲ ಗ್ರಾನೈಟ್ ಕಲ್ಲಾಕ್ಸಿದೆ. ಆಮೇಲೆ ತಳಕ್ಕೆ ಪೂರ್ತಿ ಗ್ರಾನೈಟ್ ಕಲ್ಲಾಕ್ಸಿ ಎಲ್ಲ ಒಳ್ಳೆ ಚೆನ್ನಾಗಿ ನವೀಕರಣ ಮಾಡಿದೆ. ನೆಕ್ಸ್ಟು ಏನು ಅಂತಂದರೆ, ಆ ರಾಜ್ಕುಮಾರ್ ಅವರ ಪುಣ್ಯ, ಅವರು ಧ್ಯೇಯಗಳೇನಿತ್ತು ಅದನ್ನೆಲ್ಲ ಬರಹದ ಮುಖಾಂತರ ಎಲ್ಲ ಬರೆದು ಜನಕ್ಕೆ ಅರ್ಥವಾಗಲಿ ಅಂತ ಬರಹ ಇದೆ. ಏನು ಅಂತಂದರೆ, ಈ CC camera ಹಾಕಿದ್ದಾರೆ. ಏನಾದರೂ ಇಲ್ಲಿ ಈ ಥರ ಬೇರೆ ಥರ ಇದು ಮಾಡಿದ್ರೆ ಗೊತ್ತಾಗ್ತದೆ, ಆಮೇಲೆ ಗೊತ್ತಾದರೆ ಜನ ಬೈತಾರೆ ಅಂತಂದ್ಬಿಟ್ಟು ಈಗ ಅದನ್ನೆಲ್ಲ ಕ್ಲಿಯರಾಗಿ ಇದು ಮಾಡಿದ್ದಾರೆ.
ಹವಿಷಾ ದೇವಾಯದ್ಯಗ್ನಮತನ್ವದ ವಸಂತೋಸ್ಯಾಸೀಧಾಗ್ನಂ ಗ್ರೀಷ್ಮೈಷ್ಮಶರದ್ರವಿಃ ಸಪ್ತಾಶಾಸೇ. ಓಂ ಸತ್ಯಂ ಯೋರಾರುಣೀಮಹೇ ಗಾತುಂ ವಿಘ್ನಾಯ ಗಾತುಂ ವಿಘ್ನಪದೇ ದೈವೇ ನಾಶನಂ ದರ್ಶಯಾಮಿ. ಓಂ ಹಿರಣ್ಯಪಾತ್ರಂ ರೋಹ ಪೂರ್ಣಂ ದಧಾತಿ ಬೃಹಸ್ಪದ್ವಿಷ್ಮದ್ವಪೈವ ದೇವತಂ ವಿಶ್ವ ಶಾತ್ಮೇಶ್ವರಂ ಶಾಶ್ವತಕಂ ಶೋಮಚ್ಯುತಂ ನಾರಾಯಣಂ ಮಹಾಗ್ನೇಯಂ ವಿಶ್ವಾತ್ಮಾನಂ ವರಾಣಂ ನಾರಾಯಣಂ ಆಯಸ್ತೇಜೋ ದಧಾತಿ. ಮಂಗಳೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೋಜಾಯ ಸಾರ್ವಭೌಮಾಯ ಮಂಗಳಂ. ರಾಮ.
ಹೊಸ ಒಂದಿಡಿ.
ಕೊಡ್ತಾರೆ ಅವರೇ.
ಹಾಕಮ್ಮ ನನಗೆ ಇದೇನಾದ್ರು ಹಾಕಮ್ಮ, ಸುಮ್ಮನೆ ಫೋಟೋ ತೆಗಿಬಾರ್ದು.
ಸುಮ್ಮನೆ ಕುತ್ಕೊಂಡವ್ರು ಅನ್ಕೊಂಡ್ಬಿಡ್ತಾರೆ ಅದಕ್ಕೆ.
ಹ್ಞೂ, ಹೆಂಗೋ ಬ್ಲಡ್ ಕೊಡೋದು ಖಂಡಿತ ಅಲ್ವಾ?